ನಾವು ತ್ರಿಭುಜದ ಬಗ್ಗೆ ಹಂಗಂದ್ರೆ ತ್ರಿಭುಜ ಅಂದ್ರೆ ಏನು ಅಂತ ಮೊದಲ ಕಲಿಯೋಣ. ತ್ರಿಭುಜ ಅಂತಂದ್ರೆ ಮೂರು ರೇಖಾಗತವಲ್ಲದ ಬಿಂದುಗಳನ್ನ ಸೇರಿಸುವ ಆವೃತ ಆಕೃತಿಯೇ ಒಂದು ತ್ರಿಭುಜ. ಮೂರು ರೇಖಾಗತವಲ್ಲದ ಅಂತಂದ್ರೆ ಇಲ್ಲೊಂದು ಬಿಂದು ಐತಿ, ಇಲ್ಲಿ ಬಿಂದು ಅದ. ನೆಕ್ಸ್ಟ್ ಅದಾದ್ಮೇಲೆ ಕಂಟಿನ್ಯೂಸ್ ಆಗಿ ಇಲ್ಲಿ ಬಿಂದು ಕೊಟ್ರೆ ಅದು ಒಂದು ರೇಖೆ ಆಗ್ತೈತಿ. ನಾ ಹೇಳ್ತಾ ಇರೋದು ರೇಖಾಗತವಲ್ಲದ ಅಂತ ಹೇಳಿ. ಸೊ ಆದ್ದರಿಂದ ಈ ಬಿಂದು ಇದಕ್ಕೆ ಸೇರಿಸ್ತೇನೆ, ಮತ್ತೆ ನೆಕ್ಸ್ಟ್ ಈ ಬಿಂದು. ಆ ಮೂರು ಪಾಯಿಂಟ್ಸ್ ಅನ್ನ ಸೇರಿಸಿದ ಮೇಲೆ ನಮಗೆ ಸಿಗುವ ಒಂದು ಆವೃತ ಆಕೃತಿಯೇ ಏನಿದು? ತ್ರಿಭುಜ. ತ್ರಿಭುಜಗಳನ್ನ ನಾವು ಹೆಸರಿಸಬೇಕು. ಅದೇನಂತಂದ್ರೆ ಯಾವ್ದಾದ್ರೂ ಹೆಸರು ಕೊಡ್ಬೋದು, ಎ ಬಿ ಸಿ ಅಂತ. ಇದೇ ನಮ್ಮ ತ್ರಿಭುಜ. ಹಂಗಂದ್ರೆ ತ್ರಿಭುಜದ ವಿಧಗಳು ಯಾವುವು? ಯಾವಾಗಲೂ ತ್ರಿಭುಜಗಳನ್ನ ಬಾಹುಗಳ ಆಧಾರದ ಮೇಲೆ ಮತ್ತು ಕೋನಗಳ ಆಧಾರದ ಮೇಲೆ ವಿಂಗಡಿಸೋದು. ಫಸ್ಟ್ ನೋಡೋಣ ತ್ರಿಭುಜಗಳನ್ನ ಬಾಹುಗಳ ಆಧಾರದ ಮೇಲೆ ಯಾವ ರೀತಿ ವಿಂಗಡಿಸಾರ ಅಂತ ಹೇಳಿ. ಬಾಹುಗಳ ಆಧಾರದ ಮೇಲೆ ತ್ರಿಭುಜಗಳನ್ನ ಮೂರು ವಿಧಗಳಾಗಿ ವಿಂಗಡಿಸಾರ. ಮೊದಲೇದು ಅದರೊಳಗ ಸಮಬಾಹು ತ್ರಿಭುಜ. ಏನ್ರಿ ಅದು? ಸಮಬಾಹು ತ್ರಿಭುಜ. ಸಮಬಾಹು ಅಂತಂದ್ರೆ ಆ ಹೆಸರೇ ಸೂಚಿಸುವಂತೆ ಆ ತ್ರಿಭುಜದ ಎಲ್ಲಾ ಬಾಹುಗಳು ಒಂದಕ್ಕೊಂದು ಸಮವಾಗಿರೋದಕ್ಕ ನಾವೇನಂತೀವಿ? ಸಮಬಾಹು ತ್ರಿಭುಜ. ಈಗ ನಾ ಇಲ್ಲಿ ಡ್ರಾ ಮಾಡಿರೋದು ಇದೊಂದು ಸಮಬಾಹು ತ್ರಿಭುಜ. ಇಲ್ಲಿ ಈ ತರ ಏನ್ ಮಾರ್ಕ್ ಮಾಡ್ತೀವಲ್ಲ, ಇದು ಏನನ್ನ ಸೂಚಿಸ್ತೈತೆ ಅಂತಂದ್ರ ಎಲ್ಲಾ ಬಾಹುಗಳು ಸಮವಾಗಿರೋ ಅನ್ನೋದಕ್ಕ ಇದು ಸಂಕೇತ. ಒಂದು ಲೈನ್ ಹಾಕಿದ್ರೆ ಈಗ ಈ ತ್ರಿಭುಜದಲ್ಲಿ ಎ ಬಿ ಬಾಹು is equal to B C ಬಾಹು is equal to C A. ಎಲ್ಲಾ ಬಾಹುಗಳು ಸಮವಾಗಿರೋದಕ್ಕ ನಾವೇನಂತೀವಿ? ಸಮಬಾಹು ತ್ರಿಭುಜ. ಎರಡನೇದು ಬರ್ತದ ಸಮದ್ವಿಬಾಹು ತ್ರಿಭುಜ. ಯಾವುದು? ಸಮದ್ವಿಬಾಹು ತ್ರಿಭುಜ. ಇಲ್ಲಿ ದ್ವಿ ಅಂತಂದ್ರೆ ಎರಡು ಅಂದಂಗ, ಅಂದ್ರೆ ತ್ರಿಭುಜದ ಯಾವುದೇ ಎರಡು ಬಾಹುಗಳು ಸಮವಾಗಿದ್ರೆ ನಾವು ಸಮದ್ವಿಬಾಹು ತ್ರಿಭುಜ ಅಂತೀವಿ. ಇಲ್ಲಿ ಇದೇನಾಯ್ತಿದು? ಎ ಬಿ ಸಿ ತ್ರಿಭುಜದಲ್ಲಿ A B is equal to A C, A B is equal to A C. ಯಾಕಂದ್ರೆ ಎ ಬಿ ಮತ್ತೆ ಎ ಸಿ ಸಮ ಅದಾವ, ಬಿ ಸಿ ಸಮವಾಗಿಲ್ಲ. ಈ ಎರಡು ಬಾಹುಗಳು ಸಮ ಅದಾವ. ಈ ಲೈನ್ ಅನ್ನ ಇಲ್ಲಿ ಹಾಕಿಲ್ಲ ನಾನು. ಇದು ಸಿಂಬಲ್ ಏನ್ ತೋರಿಸ್ತದಂದ್ರ ಈ ಬಾಹು ಈ ಬಾಹು ಸಮ ಅಂತ ತೋರಿಸ್ತದ. ನೆಕ್ಸ್ಟ್ ಮೂರನೇದು ಅಸಮಬಾಹು ತ್ರಿಭುಜ. ಅಸಮಬಾಹು ತ್ರಿಭುಜ ಅಂದ್ರೆ ತ್ರಿಭುಜದ ಯಾವುದೇ ಬಾಹುಗಳು ಒಂದಕ್ಕೊಂದು ಸಮವಾಗಿರೋದಿಲ್ಲ. ತ್ರಿಭುಜದ ಯಾವುದೇ ಬಾಹುಗಳು ಒಂದಕ್ಕೊಂದು ಸಮವಾಗಿರೋದಿಲ್ಲ, ಅದನ್ನ ನಾವು ಅಸಮಬಾಹು ತ್ರಿಭುಜ. ಈ ಏನ್ ನಾ ಡ್ರಾ ಮಾಡೇನಲ್ಲ, ಇದೆ ಎ ಬಿ ಸಿ ತ್ರಿಭುಜ. ಇದ್ರ ಇದು ಎಂತ ತ್ರಿಭುಜ ಅಂದ್ರೆ ಅಸಮಬಾಹು. ಇಲ್ಲಿ ಈ ತರ ಮಾರ್ಕ್ ಮಾಡಕ್ ಆಗೋದಿಲ್ಲ, ಇದೇನ್ ಲೈನ್ ಐತಲ್ಲ ಅಡ್ಡ, ಹಂಗ್ ಮಾಡಕ್ ಬರೋದಿಲ್ಲ. ಯಾಕಂದ್ರೆ ಒಂದು ಬಾಹು ಇನ್ನೊಂದು ಬಾಹುಗೆ ಸಂಬಂಧ ಇಲ್ಲ. ಆದ್ದರಿಂದ ಇದು ಅಸಮಬಾಹು ತ್ರಿಭುಜ. ನೆಕ್ಸ್ಟ್ ನೋಡ್ತೀವಿ ತ್ರಿಭುಜಗಳ ವಿಂಗಡಣೆ. ಅದು ಹೆಂಗ ಅಂತಂದ್ರೆ ಕೋನಗಳ ಆಧಾರದ ಮೇಲೆ. ಕೋನಗಳ ಆಧಾರದ ಮೇಲೆ ಮತ್ತೆ ಮೂರು ವಿಧಗಳಾಗಿ ವಿಂಗಡಿಸಾರ. ಮೊದಲೇದು ಲಘುಕೋನ ತ್ರಿಭುಜ. ಮೊದಲೇದು ಲಘುಕೋನ ತ್ರಿಭುಜ. ಲಘುಕೋನ ತ್ರಿಭುಜ ಅಂತಂದ್ರೆ ತ್ರಿಭುಜದ ಕೋನಗಳು ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇತ್ತಂದ್ರೆ ಅದನ್ನ ಲಘುಕೋನ ತ್ರಿಭುಜ ಅಂತ ಹೇಳ್ತೇವೆ. ಸಾಮಾನ್ಯವಾಗಿ ನಾವು ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಈ ಸಮಬಾಹು ತ್ರಿಭುಜನೇ ಲಘುಕೋನ ತ್ರಿಭುಜ ಆಗಿ ಕನ್ವರ್ಟ್ ಆಗ್ಬೋದು, ಮಾಡ್ಕೋಬಹುದು. ಈ ಸಮಬಾಹು ತ್ರಿಭುಜ ನಮಗೆ ಲಘುಕೋನ ತ್ರಿಭುಜನೂ ಆಗಿರ್ತೈತಿ. ಯಾಕಂದ್ರೆ ಇಲ್ಲಿಯ ಪ್ರತಿಯೊಂದು ಕೋನವು ಅರವತ್ತು ಡಿಗ್ರಿ ಇರ್ತೈತಿ. ಇದು ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಐತಲ್ಲ ಈ ಕೋನ, ಕೋನ ಬಿ, ಕೋನ ಎ, ಕೋನ ಸಿ, ಎಲ್ಲಾ ಕೋನಗಳು ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರೋದ್ರಿಂದ ಇದನ್ನ ಲಘು ಕೋನ ತ್ರಿಭುಜ ಅಂತ ಹೇಳ್ತೀವಿ. ನೆಕ್ಸ್ಟ್ ಬರ್ತೈತಿ ಎರಡನೇದು ಯಾವ್ದು ಹೇಳಿ? ಲಂಬ ಕೋನ ತ್ರಿಭುಜ. ಹೆಸರೇ ಸೂಚಿಸುವಂತೆ ಇದರೊಳಗ ಈ ತ್ರಿಭುಜದೊಳಗ ಯಾವುದಾದ್ರೂ ಒಂದು ಕೋನ ಲಂಬವಾಗಿರುತ್ತದೆ, ಅಂದ್ರೆ ತೊಂಬತ್ತು ಡಿಗ್ರಿಗೆ ಸಮವಾಗಿರುತ್ತದೆ. ಇಲ್ಲಿ ಕೋನ ಬಿ ಎಷ್ಟೈತಿ ಅಂತಂದ್ರೆ ನೈಂಟಿ ಡಿಗ್ರಿ, ತೊಂಬತ್ತು ಡಿಗ್ರಿ ಐತಿ. ಆದ್ದರಿಂದ ಇದನ್ನ ಲಂಬ ಕೋನ ತ್ರಿಭುಜ ಅಂತೀವಿ. ನೆಕ್ಸ್ಟ್ ಬರ್ತೀವಿ ಮೂರನೇದು ವಿಶಾಲ ಕೋನ ತ್ರಿಭುಜ. ಈ ವಿಶಾಲ ಕೋನ ತ್ರಿಭುಜದೊಳಗ ಏನಾಗುತ್ತೆ ಹೇಳ್ರಿ? ಯಾವ್ದಾದ್ರೂ ಒಂದು ಕೋನ ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿರ್ತೈತಿ. ಯಾವ್ದಾದ್ರೂ ಒಂದು ಕೋನ ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿತ್ತಂದ್ರೆ ಅದು ವಿಶಾಲ ಕೋನ. ಇದು ನೋಡ್ರಿ, ಇದು ತೊಂಬತ್ತು ಡಿಗ್ರಿಗಿಂತ ಹೆಚ್ಚದ. ಎ ಬಿ ಸಿ ತ್ರಿಭುಜದೊಳಗ ಕೋನ ಬಿ ಏನೈತಲ್ಲ ಗ್ರೇಟರ್ ದೆನ್ ನೈಂಟಿ ಡಿಗ್ರಿ, ಆದ್ದರಿಂದ ಇದು ವಿಶಾಲ ಕೋನ ತ್ರಿಭುಜ. ಅರ್ಥ ಆಯ್ತಾ? ಅರ್ಥ ಆಯ್ತು? ತ್ರಿಭುಜಗಳನ್ನ ಬಾಹುಗಳ ಆಧಾರದ ಮೇಲೆ ಮತ್ತು ಕೋನಗಳ ಆಧಾರದ ಮೇಲೆ ವಿಂಗಡಿಸ್ತಾರೆ. ಈಗ ಪ್ರಶ್ನೆಗಳನ್ನ ಕೇಳ, ಉತ್ತರ ಹೇಳ್ತೀರಿ? ಹಾ, ಹೇಳ್ರಿ. ಹಂಗಂದ್ರ ಮೊದಲನೇ ಪ್ರಶ್ನೆ, ತ್ರಿಭುಜಗಳನ್ನ ಬಾಹುಗಳ ಆಧಾರದ ಮೇಲೆ ಎಷ್ಟು ರೀತಿಯಾಗಿ ವಿಂಗಡಿಸ್ತಾರ?
ಮೂರು.
ಮೂರು. ಯಾವ್ದ್ಯಾವ್ದದು?
ಸಮಬ
ಯಾವುದು?
ಸಮಬಾಹು, ಸಮದ್ವಿಬಾಹು.
ಮತ್ತೆ?
ಅಸಮ.
ಮತ್ತೆ ಕೋನಗಳ ಆಧಾರದ ಮೇಲೆ ಮೂರು.
ಮೂರು.
ಯಾವುದು? ಲಘು ಕೋನ.
ಲಂಬಕೋನ, ವಿಶಾಲ ಕೋನ.
ಈಗ ನಲವತ್ತೈದು ಡಿಗ್ರಿ ಅನ್ನೋದು ಯಾವ ಕೋನ ಅದು?
ಲಘು ಕೋನ.
ಎಂಬತ್ತು ಡಿಗ್ರಿ.
ಲಘು ಕೋನ.
ಎಂಬತ್ತು ಡಿಗ್ರಿ.
ಲಘು ಕೋನ.
ಎಂಬತ್ತು ಡಿಗ್ರಿ ಐತಿ ಒಂದು ಕೋನ. ಅದು ಯಾವ ಕೋನ?
ಲಂಬಕೋನ.
ಆ, ಯಾವ ತ್ರಿಭುಜ ಅದು?
ಲಘು ಲಘು ಕೋನ.
ಎಂಬತ್ತು ಡಿಗ್ರಿ ಐತಿ. ಏನಿದು?
ವಿಶಾಲ ಕೋನ.
ವಿಶಾಲ.
ವಿಶಾಲ ಕೋನ ತ್ರಿಭುಜ. ಒಂದು ಕೋನ ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿತ್ತಂದ್ರೆ ಶಾಲ.
ಮ್ಯಾಮ್, ಎಂಬತ್ತಂದೆ.
ಎಂಬತ್ತಂದೆ. ಓಕೆ ಓಕೆ ಎಂಬತ್ತು ಹೇಳಿ.
ಹಾ.
ಈಗ ಐವತ್ತು ಡಿಗ್ರಿ ಇತ್ತಂದ್ರೆ?
ಲಘು ಕೋನ.
ತೊಂಬತ್ತು ಡಿಗ್ರಿ ಇತ್ತಂದ್ರೆ?
ಲಂಬಕೋನ.
ನೆಕ್ಸ್ಟ್, ತ್ರಿಭುಜ ಅಂದ್ರೆ ಏನು? ತ್ರಿಭುಜ ಅಂದ್ರೆ ಏನು?
ಮೂರು ಸಮ
ಬಿಂದುಗಳನ್ನು
ಸೇರಿಸುವ ಆಕೃತಿ.
ಆಕೃತಿ.
ಆಕೃತಿಯೇ
ತ್ರಿಭುಜ.